ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ಚಿಂತೆ ಇಲ್ಲದೆ ಒಂದು ರುಚಿಯಾಗಿರುವ ಅದೇ ರೀತಿ ಹೆಲ್ದಿ ಹೆಲ್ದಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ಬೇಕು ಅಂತ ಇದ್ದರೆ ಖಂಡಿತ ನಿಮಗೆ ಇದನ್ನು ಟ್ರೈ ಮಾಡ್ಬೋದು. ಟೇಸ್ಟೂ ಇರುತ್ತೆ, ಥಟ್ ಅಂತ ಮಾಡಲೂಬಹುದು, ಹೆಲ್ದಿ ಕೂಡ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಮೊದಲು ನಾವು ರವೆ ತಗೋಬೇಕು. ರವೆ ನಾನಿಲ್ಲಿ ಒಂದೂವರೆ ಕಪ್ಪು ರವೆ ತಗೋತಾ ಇದ್ದೀನಿ. ನಾನಿಲ್ಲಿ ಉಪ್ಪಿಟ್ಟು ರವೆ ಇದೆಯಲ್ವಾ, ಅಂದರೆ ಬಾಂಬೆ ರವೆ ಇದೆಯಲ್ವಾ, ಅದನ್ನು ಉಪಯೋಗಿಸಿರೋದು. ಒಂದೂವರೆ ಕಪ್ ರವೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು, ಅಂದರೆ ಅದು ಮುಳುಗು ಎಷ್ಟು ಮುಳು ಅಂದರೆ ಮುಳುಗುವಷ್ಟು ನೀರು ಹಾಕ್ಬಿಟ್ಟು ಒಂದು ಹದಿನೈದು ನಿಮಿಷ ಇದನ್ನು ರೆಸ್ಟ್ ಮಾಡ್ಕೊಳ್ಳಿ. ಆವಾಗ ಅದು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಒಂದು ಹದಿನೈದು ನಿಮಿಷನ ಹತ್ತು ನಿಮಿಷನೋ ರೆಸ್ಟ್ ಮಾಡಿದರೆ ಸಾಕು. ಇದನ್ನು ರೆಸ್ಟ್ ಮಾಡೋಣ. ಅಷ್ಟೊತ್ತಿಗೆ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಒಂದು ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಬಿಟ್ಟು ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇದು ಅದೇ ರೀತಿ ಸ್ವಲ್ಪ ಬಾಡಿದ ರೀತಿ ಆದರೆ ಸಾಕು, ಜಾಸ್ತಿ ಫ್ರೈ ಆಗಬೇಕು ಆ ರೀತಿ ಏನಿಲ್ಲ. ತುಪ್ಪದಲ್ಲಿ ಸ್ವಲ್ಪ ಬಾಡಿದ ರೀತಿ ಬಂದರೆ ಸಾಕು. ಅಂದರೆ ನಮಗಿದು ರುಬ್ಬೋದಿಕ್ಕಿರುವಂಥದ್ದು, ಆದ ಕಾರಣ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ನೋಡಿ ಬಾಡಿದ ರೀತಿ ಆದಮೇಲೆ ಇದಕ್ಕೆ ನಾನಿಲ್ಲಿ ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆನೂ ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ಇದರ ಜೊತೆನೇ ರೋಸ್ಟ್ ಮಾಡ್ಕೊಳ್ಳಿ, ಹುರಿಬೇಕು. ಆಮೇಲೆ ಇದಕ್ಕೆ ಬೇಕಾಗಿರೋದು Carrot. Carrot ನಾನಿಲ್ಲಿ ಎರಡು Carrot ತಗೊಂಡಿದ್ದೀನಿ. ಈ ರೀತಿ ತುರಿದು ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಬಾಡಿದ ರೀತಿ ಆಗುವಷ್ಟು ಇದನ್ನು ಹುರಿ ಹುರಿಬೇಕು. ನೋಡಿ ಇಲ್ಲಿ ಹುರ್ಕೊಂಡು, ಇಲ್ಲಿ ನಿಮಗೆ ಹಸಿಮೆಣಸಿನ್ಕಾಯಿ ಬೇಕಿದ್ರೆ ಹಾಕೋಬೋದು, ನಾನಿಲ್ಲಿ ಹಾಕ್ಕೊಂಡಿಲ್ಲ. ನಿಮಗೆ ಖಾರ ಬೇಕಿದ್ರೆ ಇದರ ಜೊತೆನೆ ಸೇರಿಸ್ಬೋದು. ನೆಕ್ಸ್ಟ್ ನಾವು ಹುರ್ಕೊಂಡಿದ್ದೀವಲ್ವ, ಅದನ್ನೆಲ್ಲ ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕಬೇಕು. ಈ ರೀತಿ ಎಲ್ಲ ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಆರಲಿ, ಇದು ಸ್ವಲ್ಪ ಬಿಸಿ ಇದೆ, ನೀವು ಮಾಡುವಾಗ ಸ್ವಲ್ಪ ಆರಿದ ಮೇಲೆ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ನಾವು ಇಲ್ಲಿ ನೆನೆಸಿಟ್ಟಿದ್ವಲ್ವ ರವೆ, ನೋಡಿ ಚೆನ್ನಾಗಿ ನೆಂದಿದೆ ಇವಾಗ, ಈ ರೀತಿ ಇದೆ. ಇದರ ಮೇಲ್ಗಡೆ ನಾವು ಹಾಕಿರುವ ನೀರು ಇದೆಯಲ್ವ, ಅದನ್ನೆಲ್ಲ ತೆಗಿಬೇಕು. ನಮಗೆ ನೀರು ಬೇಡ ಇದಕ್ಕೆ, ಅಂದರೆ ನಮಗೆ ರುಬ್ಬೋದಿಕ್ಕೆ ಬೇಕಿದ್ರೆ ಮಾತ್ರ ಆಮೇಲೆ ಸೇರಿಸ್ಕೊಳ್ಳಿ, ಈ ನೀರು ಬೇಡ, ಇದನ್ನು ತೆಗಿಬೋದು ನಮಗೆ. ನೋಡಿ ಎಕ್ಸ್ಟ್ರಾ ನೀರೆಲ್ಲ ತೆಗಿ ತೆಗಿಬೇಕು ಈ ರೀತಿ. ತೆಗೆದ್ಬಿಟ್ಟು ಇದನ್ನು ಹಿಂಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ನೆಂದು ಸಿಕ್ಕಿದೆ ಅಂತ. ಇನ್ನು ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳಿ. ಈ ರವೆ ಕೂಡ ಇದಕ್ಕೆ ಹಾಕ್ಕೊಳ್ಳಿ, ಎಲ್ಲ ರವೆ ಕೂಡ ಹಾಕ್ಕೊಳ್ಳಿ. ಅಂದರೆ ನೀರು ನಾವು ಮೊದಲೇ ನೀರು ಸೇರಿಸೋದು ಬೇಡ, ಮೊದಲು ಇದರಲ್ಲಿರುವ ನೀರಿನ ಅಂಶ ಇದೆ ಅಲ್ವಾ, ಅದೇ ಸಾಕು, ಅದರಲ್ಲೇ ರುಬ್ಕೊಳ್ಳಿ. ಬೇಕಿದ್ರೆ ಮಾತ್ರ ನೀರು ಸೇರಿಸಿದರೆ ಸಾಕು. ನೋಡಿ ಈ ರೀತಿ ಇದೆ. ಇದಕ್ಕೆ ಸ್ವಲ್ಪ ನೀ ಸ್ವಲ್ಪ ನೀರು ಬೇಕು, ಆದ ಕಾರಣ ಒಂದು ಕಾಲು ಕಪ್ಪಿನಷ್ಟು ನೀರು ಹಾಕ್ತಾ ಇದ್ದೀನಿ ನಾನು, ಜಾಸ್ತಿ ಸೇರಿಸಬೇಡಿ.
ಕಾಲು ಕಪ್ ನೀರು ಸೇರಿಸ್ಬಿಟ್ಟು ನುಣ್ಣಗೆ ರುಬ್ಬಿ ತರ್ತೀನಿ. ನೋಡಿ, ಇಲ್ಲಿ ರುಬ್ಬಿ ತಂದಿದ್ದೀನಿ, ಹಿಟ್ಟು ಕೂಡ ರೆಡಿಯಾಗಿದೆ. ನೋಡಿ, ಈ ಹದಕ್ಕೆ ಇರಬೇಕು, ಅಂದರೆ ಜಾಸ್ತಿ ನೀರಾಗಬಾರ್ದು, ಇದು ಜಾಸ್ತಿ ಗಟ್ಟಿನ ದಪ್ಪನೂ ಬರಬಾರ್ದು, ಆ ರೀತಿ ಇರಬೇಕು. ನೋಡಿ, ಹಿಟ್ಟು ಈ ರೀತಿ ಬಂದರೆ ಸಾಕು. ಕಲರ್ ಕಲರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿ ಸಿಕ್ಕಿದೆ ನಮಗೆ. ನುಣ್ಣಗೆ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ಕಾವಲಿ ಬಿಸಿ ಮಾಡ್ಕೊಳ್ಳಿ. ಕಾವಲಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಆಮೇಲೆ ಬಿಸಿ ಬಿಸಿ ಕಾವಲಿ ಮೇಲೆ ನಾವು ರೆಡಿ ಮಾಡಿಟ್ಟಿರುವ ಹಿಟ್ಟು ಹಾಕ್ಬಿಟ್ಟು dosa ಮಾಡೋಣ. ಅಂದರೆ Carrot dosa, ರವೆ ಮತ್ತು Carrot ಉಪಯೋಗಿಸ್ಕೊಂಡು ಮಾಡಿರುವಂಥ ಥಟ್ಟಂತ ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ ಎಲ್ರಿಗೂ ಎಲ್ಲರ ಮನೆಯಲ್ಲಿ ಕೂಡ ಚಿಂತೆ ಇರುತ್ತೆ, ಬೆಳಿಗ್ಗೆ ಏನು ಬ್ರೇಕ್ಫಾಸ್ಟು ಅಂದರೆ ಒಂದೊಂದು ದಿನ ಡೈಲಿ ಒಂದೇ ಮಾಡಿಬಿಟ್ಟು ಬೋರ್ ಆಗಿಬಿಡುತ್ತೆ. ಆವಾಗ ಈ ರೀತಿ ಎಲ್ಲ ಮಾಡ್ಬೋದು. ಅದೇ ರೀತಿ ಈ ತರಕಾರಿ ಎಲ್ಲ ಜಾಸ್ತಿ ತಿನ್ನದ ಮಕ್ಕಳು ಇದ್ದರೆ ಈ ರೀತಿ ಮಾಡಿ ಕೊಟ್ಟರೆ ತುಂಬಾ ಒಳ್ಳೆಯದು, ಟೇಸ್ಟಿಯಾಗಿ ಬರುತ್ತೆ ಇದು dosa ಕೂಡ. ನೋಡಿ, ಕ್ರಿಸ್ಪಿಯಾಗಿ ಬೇಕಿದ್ರೆ, ಗರಿ ಗರಿಯಾಗಿ ಬೇಕಿದ್ರೆ ಈ ರೀತಿ ಗರಿ ಗರಿಯಾಗಿ ಮಾಡ್ಕೊಳ್ಳಿ, ಎಲ್ಲ ಸಾಫ್ಟಾಗಿ ಬೇಕಿದ್ರೆ ಆ ರೀತಿನೂ ಮಾಡ್ಬೋದು. ನೋಡಿ, ರುಚಿಯಾಗಿರುವಂತಹ Carrot dosa ಇಲ್ಲಿ ರೆಡಿಯಾಗಿದೆ. ಇದೇ ರೀತಿ ಎಲ್ಲ dosa ಕೂಡ ರೆಡಿ ಮಾಡಿ ತರ್ತೀನಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ವೆರೈಟಿ ಹೆಲ್ದಿ ವೀಡಿಯೋಸ್ ಎಲ್ಲ ನಾನು ಹಾಕ್ತಾ ಇರ್ತೀನಿ. ಇಷ್ಟ ಆದರೆ ಚಾನಲ್ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ. ಅದರಲ್ಲಿ ಬರೋ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿದರೆ ನಾನು ಹಾಕುವ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ನೋಡಿ, ಈ ರೀತಿ ಬಂದಿದೆ. ರುಚಿಯಾಗಿರುವಂಥ ಹೆಲ್ದಿ ಆಗಿರುವಂಥ ಬ್ರೇಕ್ಫಾಸ್ಟ್ ರೆಡಿ ಆಗಿದೆ. ಇದು ನಮಗೆ ಚಟ್ನಿ ಸಾಂಬಾರ್ ಜೊತೆ ಎಲ್ಲ ಸರ್ವ್ ಮಾಡ್ಬೋದು. ನೋಡಿ, ಈ ರೀತಿ ಇರುತ್ತೆ. ಸಾಫ್ಟಾಗಿ ಮಾಡ್ತಿದ್ರೆ ಈ ರೀತಿ ಬರುತ್ತೆ, ಇಲ್ಲ ನಿಮಗೆ ಕ್ರಿಸ್ಪಿಯಾಗಿ ಬೇಕಿದ್ರೆ ಆ ರೀತಿನೂ ಮಾಡ್ಬೋದು. ಇದು ನಾನು ಇವಾಗ ಸಣ್ಣ ಕಾವಲಿಯಲ್ಲಿ ಮಾಡಿದರೆ ಸಣ್ಣ ಸಣ್ಣ dosa ರೆಡಿ ಆಗಿರೋದು. ನೋಡಿ, ಈ ರೀತಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನಾವಿವಾಗ ಒಂದೂವರೆ ಕಪ್ ರವೆಯಲ್ಲಿ ಮಿನಿಮಮ್ ಅಂದರೆ ಮೂರು ನಾಲ್ಕು ಜನರಿಗೆ ಇದನ್ನು ಸರ್ವ್ ಮಾಡ್ಬೋದು. ನೋಡಿ, ಈ ರೀತಿ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ವಿಡಿಯೋ ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.